ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ 3 ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಈ ಪೈಕಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಉಸಿರಾಡಲು ಆಕ್ಸಿಜನ್ ಸಪ್ಲೈ ಮಾಡುತ್ತಿರುವುದು ಕರ್ನಾಟಕ. ಇಂತಹ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಭುಗಿಲೆದ್ದು ಸರ್ಕಾರಕ್ಕೆ ಸಂಚಕಾರ ಬಂದರೆ ಏನಾಗುತ್ತದೆ? ಸಂಪನ್ಮೂಲ ಶೂನ್ಯವಾಗುವ ಪುರಾತನ ಪಕ್ಷ ಸೊರಗಿ ಹೋಗುತ್ತದೆ. ಹೀಗಾಗುವ ಮುನ್ನವೇ ಕಿಲಾಡಿ ಕಾಂಗ್ರೆಸ್ ವರಿಷ್ಠರು ಎಚ್ಚೆತ್ತುಕೊಂಡಿದ್ದಾರೆ. ಮುಖ್ಯಮಂತ್ರಿ ಹುದ್ದೆ ಸಂಘರ್ಷ ಭುಗಿಲೇಳುವ ಮುನ್ನವೇ ಇಲ್ಲಿನ ಆಂತರಿಕ ರಾಜಕಾರಣ, ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಬಣಗಳ ಬಲಾಬಲಗಳು ಮತ್ತು ಅವರ ಗುಪ್ತ ಚಟುವಟಿಕೆಗಳ ಮೇಲೆ ನಿಗಾ ವಹಿಸಿದ್ದಾರೆ. ಸದ್ದಿಲ್ಲದೆ ಬೆಂಗಳೂರಿಗೆ ಬಂದ ಕಾಂಗ್ರೆಸ್ ಹಿರಿಯ ನಾಯಕ ಪಿ ಚಿದಂಬರಂ ರಹಸ್ಯ ವರದಿ ತಯಾರಿಸಿ ಹೈಕಮಾಂಡ್ಗೆ ಸಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಕೈ ಹಾಕುವುದೇ ಜೇನುಗೂಡಿಗೆ ಕೈಯಿಟ್ಟಂತೆ. ಈ ವಿಷಯದಲ್ಲಿ ಎಚ್ಚರಿಕೆಯ ನಡೆ ಅನುಸರಿಸದಿದ್ದರೆ ಸರ್ಕಾರಕ್ಕೆ ಸಂಚಕಾರ ಬರಬಹುದು ಎಂಬುದು ಅವರ ವರದಿಯ ಸಾರಾಂಶ. ಈ ನಡುವೆ ಬಿಹಾರ ಚುನಾವಣೆ ನಂತರ ರಾಹುಲ್ ಗಾಂಧಿ ಪ್ಯಾರಿಸ್ ಪ್ರವಾಸಕ್ಕೆ ತೆರಳಲಿದ್ದಾರೆ. ಅವರು ಬರುವವರೆಗೆ ರಾಜ್ಯ ನಾಯಕತ್ವಕ್ಕೆ ಸಂಬಂಧಿಸಿದ ಯಾವುದೇ ನಿರ್ಧಾರ ಆಗುವುದಿಲ್ಲ ಎಂಬಂತೆ ಕಾಣುತ್ತಿದೆ. ಆದರೂ ಪಟ್ಟುಬಿಡದ ಸಿಎಂ ಬಣ ಮತ್ತು ಡಿಕೆಶಿ ಗುಂಪು ವರಿಷ್ಠರ ಮೇಲೆ ಒತ್ತಡ ಹೇರುತ್ತಲೇ ಇದೆ. ಈ ನಡುವೆ ಸಿಎಂ ಹುದ್ದೆ ಸಂಘರ್ಷಕ್ಕೆ ಡಿಕೆ ಸುರೇಶ್ ಗ್ರ್ಯಾಂಡ್ ಎಂಟ್ರಿಯಾಗಿದೆ. ತಮ್ಮ ಸಹೋದರನ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರಗಳಿಂದ ಕ್ರುದ್ಧರಾಗಿ ಬೆಂಕಿಯುಗುಳುತ್ತಾ ಅಖಾಡಕ್ಕಿಳಿದಿರುವ ಡಿಕೆ ಸುರೇಶ್ ಸಿದ್ದರಾಮಯ್ಯ ಅವರ ಕುರ್ಚಿ ಉಳಿಸಲು ಸಿಎಂ ಪಡೆ ಪ್ರಯೋಗಿಸುತ್ತಿರುವ ಅಸ್ತ್ರಗಳನ್ನೇ ತಿರುಗುಬಾಣ ಮಾಡಲು ಹೊರಟಿದ್ದಾರೆ. ಯಾವಾಗ ಡಿಕೆ ಸುರೇಶ್ ರಣರಂಗಕ್ಕೆ ಧುಮುಕಿದರೋ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಿಎಂ ಆಗುವ ಕನಸು ಚಿಗುರಿದೆ. ಡಿಕೆ ಸುರೇಶ್ 2023ರಲ್ಲಿ ಮುಖ್ಯಮಂತ್ರಿ ಹುದ್ದೆಗಾಗಿ ನಡೆದ ಪೈಪೋಟಿ ವೇಳೆ ಪ್ರಮುಖ ಪಾತ್ರ ವಹಿಸಿದ್ದವರು. ಅಧಿನಾಯಕಿ ಸೋನಿಯಾ ಮತ್ತು ರಾಹುಲ್ ಗಾಂಧಿ ಮಾತಿಗೆ ಕಟ್ಟುಬಿದ್ದು ಅಣ್ಣನಿಗೆ ಸಿಗಬೇಕಿದ್ದ ಸಿಎಂ ಹುದ್ದೆ ತ್ಯಾಗಕ್ಕೆ ಒಪ್ಪಿದ್ದವರು. ಎಲ್ಲಕ್ಕಿಂತ ಹೆಚ್ಚಾಗಿ 2.5 ವರ್ಷಗಳ ನಂತರ ಅಧಿಕಾರ ಹಸ್ತಾಂತರ ಮಾಡಿಸುವ ವಾಗ್ದಾನವನ್ನು ವರಿಷ್ಠರಿಂದ ಪಡೆದು ನವದೆಹಲಿಯ 10 ಜನಪಥ್ನಲ್ಲಿ ನಡೆದ ಎಲ್ಲ ಅಧಿಕಾರ ಚೌಕಾಸಿ ಸಂಧಾನ ಸೂತ್ರಗಳಿಗೆ ಸಾಕ್ಷಿಯಾಗಿದ್ದವರು. ಇಂತಹ ಡಿಕೆ ಸುರೇಶ್ ಈಗ ಸಿಡಿದೆದ್ದಿದ್ದಾರೆ. ಇಷ್ಟಕ್ಕೂ ಆಕ ಡಿಕೆ ಸುರೇಶ್ ಸುತ್ತ ನಡೆದಿದ್ದೇನೋ? ಡಿಕೆ ಸುರೇಶ್ ಅವರಿಗೆ ಸಿಟ್ಟು ಬಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಕನಸೇಕೆ ಚಿಗುರುತ್ತದೆ? ಇದರ ಫುಲ್ ಡೀಟೇಲ್ಸ್ ಇಲ್ಲಿದೆ, ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಅವತ್ತು ಸೋನಿಯಾ ಗಾಂಧಿ ಸಮ್ಮುಖದಲ್ಲಿ ಸಿಎಂ ಆಯ್ಕೆ ಮುಗಿದ ಬಳಿಕ ಡಿಕೆ ಸುರೇಶ್ ಅಸಂತೃಪ್ತಿ ವ್ಯಕ್ತಪಡಿಸಿದ ವಿಡಿಯೋ ತುಣುಕು ನೋಡಿಕೊಂಡು ಮುಂದೆ ಹೋಗೋಣ.
Don't think I am fully happy, but in the interest of the Karnataka, what commitment we have given to the people of Karnataka, Kannadiga, we wanted to fulfill.
ಮಿತ್ರರೇ, ಅವತ್ತು ಮೇ 18, 2023. ಜಿದ್ದಾಜಿದ್ದಿಯ ಅಖಾಡವಾಗಿದ್ದ ಕರ್ನಾಟಕದ ಚುನಾವಣೆ ಕಾವು ತಣ್ಣಗಾಗಿತ್ತು. ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದು 5 ದಿನಗಳು ಕಳೆದರೂ ಮುಖ್ಯಮಂತ್ರಿ ಆಯ್ಕೆ ಕಗ್ಗಂಟಾಗಿ ಹೋಗಿತ್ತು. ನವದೆಹಲಿಯಲ್ಲಿ ಸಾಮಾನ್ಯವಾಗಿ ಬೇಸಿಗೆಯ ಧಗೆ ಇರುವ ಮೇ ತಿಂಗಳು ಆ ಸಲ ತಂಪಾಗಿತ್ತು. ಆ ತಂಪು ವಾತಾವರಣದಲ್ಲೂ ಕಾಂಗ್ರೆಸ್ ವಲಯದಲ್ಲಿ ಬಿಸಿಯೇರಿತ್ತು. ಕರ್ನಾಟಕದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದ ಕ್ಷಣದಿಂದಲೇ ಸೃಷ್ಟಿಯಾಗಿದ್ದ ಮುಖ್ಯಮಂತ್ರಿ ಕುರ್ಚಿ ಜಂಗಿ ಕುಸ್ತಿಯಿಂದ ಹೈಕಮಾಂಡ್ ನಾಯಕರು ತೀವ್ರ ಒತ್ತಡಕ್ಕೆ ಬಿದ್ದಿದ್ದರು. ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ನಡುವಿನ ಸ್ಪರ್ಧೆಯಲ್ಲಿ ಇಬ್ಬರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಧಾನ ಸೂತ್ರ ರೂಪಿಸಲು ಎಣಗಾಡುತ್ತಿದ್ದರು. ಡಿ.ಕೆ. ಶಿವಕುಮಾರ್ ಪಟ್ಟು ಹಿಡಿದು ಕೂತು ಬಿಟ್ಟಿದ್ದರು. ಸಿದ್ದರಾಮಯ್ಯ ಕೂಡ ಎರಡನೇ ಸಲ ಬಾಗಿಲಿಗೆ ಬಂದ ಅದೃಷ್ಟವನ್ನು ಕಳೆದುಕೊಳ್ಳಲು ಸಿದ್ಧವಿರಲಿಲ್ಲ. ಸಿಎಂ ಕುರ್ಚಿ ಸಂಘರ್ಷ ಏರ್ಪಟ್ಟಿದ್ದೇ ಆದರೆ ಸಂಪದ್ಭರಿತ ರಾಜ್ಯ ಕರ್ನಾಟಕದಲ್ಲಿ ಮತ್ತೆ ಅಧಿಕಾರ ಹಿಡಿಯಲು ಬಿಜೆಪಿ ಹೊಂಚು ಹಾಕಿ ಕೂತಿತ್ತು. ಇಂತಹ ಸನ್ನಿವೇಶದಲ್ಲಿ ಯಾವಾಗ ಸಿದ್ದು, ಡಿಕೆಶಿ ಪರಸ್ಪರ ತಮ್ಮ ರಾಜಕೀಯ ಪಟ್ಟು ಹಾಕಲು ಶುರು ಮಾಡಿದರೋ ಆತಂಕಕ್ಕೆ ಬಿದ್ದ ಸೋನಿಯಾ ಗಾಂಧಿ ಮಧ್ಯಪ್ರವೇಶಿಸಿದ್ದರು. ಸಿದ್ದರಾಮಯ್ಯ ಅವರಿಗೆ ನಾಯಕತ್ವ ನೀಡದಿದ್ದರೆ ಸರ್ಕಾರ ರಚನೆ ಕಷ್ಟ ಎಂಬ ವರದಿ ತರಿಸಿಕೊಂಡಿದ್ದ ರಾಹುಲ್ ಗಾಂಧಿ ಡಿ.ಕೆ. ಶಿವಕುಮಾರ್ ಮನವೊಲಿಸುವಂತೆ ತನ್ನ ತಾಯಿ ಅಂಗಳಕ್ಕೆ ಚೆಂಡು ತಳ್ಳಿದ್ದರು. ಸೋನಿಯಾ ಅವರ ಜನಪಥ್ 10 ನಿವಾಸ ಚಟುವಟಿಕೆಯ ಕೇಂದ್ರಬಿಂದುವಾಗಿತ್ತು. ತಮ್ಮ ಮೆಚ್ಚಿನ ಪಕ್ಷನಿಷ್ಠೆಯ ಪ್ರತಿರೂಪವಾಗಿರುವ ಡಿ.ಕೆ. ಶಿವಕುಮಾರ್ ತಮ್ಮ ಮಾತು ಕೇಳಿ ಸಿಎಂ ಕುರ್ಚಿ ತ್ಯಾಗಕ್ಕೆ ಒಪ್ಪುತ್ತಾರೆ ಎಂಬ ವಿಶ್ವಾಸದಿಂದಲೇ ಸೋನಿಯಾ ತಮ್ಮ ನಿವಾಸಕ್ಕೆ ಡಿಕೆಶಿ ಕರೆಸಿ 1-to-1 ಮಾತುಕತೆ ನಡೆಸಿದ್ದರು. ಸಿಎಂ ಹುದ್ದೆಯೊಂದನ್ನು ಬಿಟ್ಟು ಬೇಕಾದ್ದು ಕೇಳಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲೂ ಮುಂದುವರಿಯಿರಿ, ಇಚ್ಛೆಪಟ್ಟ ಖಾತೆಗಳನ್ನು ತೆಗೆದುಕೊಳ್ಳಿ, ಪಕ್ಷದ ಹಿತದೃಷ್ಟಿಯಿಂದ ನೀವು ನನ್ನ ಮಾತಿಗೆ ಒಪ್ಪಲೇಬೇಕು, ನಿಮ್ಮ ಬೆನ್ನಿಗೆ ನಾವಿರುತ್ತೇವೆ, 2.5 ವರ್ಷದ ನಂತರ ನಿಮಗೆ ಅಧಿಕಾರ ಹಸ್ತಾಂತರವಾಗುವಂತೆ ನೋಡಿಕೊಳ್ಳುತ್ತೇವೆ ಎಂದು ಅನುನಯದ ಧ್ವನಿಯಲ್ಲಿ ಅಧಿನಾಯಕಿ ಮನವಿ ಮಾಡತೊಡಗಿದ್ದರು. ಮೇಡಂ ಹಾಗೂ ಅಲ್ಲೇ ಇದ್ದ ಪ್ರಿಯಾಂಕಾ ಮಾತಿಗೆ ಕೊಂಚ ಪಟ್ಟು ಸಡಿಲಿಸಿದರೂ ಸಿದ್ದರಾಮಯ್ಯ ಅವರನ್ನು ಸಿಎಂ ಮಾಡಲು ಒಪ್ಪದ ಡಿಕೆಶಿ, ಈ ವಿಚಾರದಲ್ಲಿ ನನ್ನ ಸಹೋದರ ಡಿ.ಕೆ. ಸುರೇಶ್ ಒಪ್ಪುತ್ತಿಲ್ಲ ಮೇಡಂ, ಆತನನ್ನು ಕರೆಸಿ ಮಾತನಾಡಿ, ಈ ವಿಚಾರದಲ್ಲಿ ನೀವು ಹೇಳಿದ ಮೇಲೆ ನನ್ನದೇನೂ ಇಲ್ಲ ಅಂತ ಯಾವಾಗ ಅಂದರೋ ಕೂಡಲೇ ಡಿ.ಕೆ. ಸುರೇಶ್ಗೆ ಕರೆ ಹೋಯಿತು. ಹೊರಗೆ ಕಿಕ್ಕಿರಿದಿದ್ದ ಮಾಧ್ಯಮಗಳ ಕಣ್ತಪ್ಪಿಸಿ ಜನಪಥ್ ಹಿಂಬಾಗಿಲಿನಿಂದ ಸುರೇಶ್ ಅವರನ್ನು ಕರೆತರಲಾಯಿತು. ರಾಹುಲ್, ಪ್ರಿಯಾಂಕಾ ಸಮ್ಮುಖದಲ್ಲಿ ಸುಮಾರು ಹೊತ್ತು ಮನವೊಲಿಕೆ ಮಾಡಿದ ನಂತರ ಅವರ ಮಾತಿಗೆ ಮಣಿದ ಡಿ.ಕೆ. ಸುರೇಶ್ ಮನಸ್ಸಿಲ್ಲದ ಮನಸ್ಸಿನಿಂದ ತನ್ನಣ್ಣನ ಮುಖ್ಯಮಂತ್ರಿ ಹುದ್ದೆ ಕನಸನ್ನು ಕೈಚೆಲ್ಲಿದ್ದರು. 2.5 ವರ್ಷಗಳ ನಂತರ ಅಧಿಕಾರ ಹಸ್ತಾಂತರ ಮಾಡಿಸುವ ವಾಗ್ದಾನ ಪಡೆದುಕೊಂಡಿದ್ದರು. ಅಧಿಕಾರ ತ್ಯಾಗಕ್ಕೆ ಡಿಕೆ ಬ್ರದರ್ಸ್ ಒಪ್ಪಿದ್ದೇ ತಡ ಅಧಿಕಾರ ಹಂಚಿಕೆ ಸೂತ್ರ ಸಿದ್ಧಪಡಿಸಲಾಯಿತು. ಜನಪಥ್ಗೆ ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ ಅವರ ಆಗಮನವಾಯಿತು. ಖರ್ಗೆಯವರು ಸಿದ್ದು, ಡಿಕೆಶಿ ಇಬ್ಬರ ಕೈ ಮೇಲೆತ್ತಿ ಫೋಸ್ ನೀಡಿದ್ದು ಆಯಿತು.
ಮೇ 20ರಂದು UPA ಘಟಾನುಘಟಿ ನಾಯಕರ ಸಮ್ಮುಖದಲ್ಲಿ ಪ್ರಮಾಣವಚನ ಕಾರ್ಯಕ್ರಮವೂ ಬೆಂಗಳೂರಿನಲ್ಲಿ ನಡೆದು ಹೋಯಿತು. 2.5 ವರ್ಷಗಳ ನಂತರ ಸಿದ್ದರಾಮಯ್ಯ ಅವರಿಂದ ಅಧಿಕಾರ ಹಸ್ತಾಂತರ ಮಾಡಿಸುತ್ತೇವೆ ಎಂಬ ಸೋನಿಯಾ ಮತ್ತು ಅವರ ಮಕ್ಕಳ ಮಾತು DK brothers ಮನಸ್ಸಿನಲ್ಲಿ ಉಳಿದು ಅದಕ್ಕಾಗಿ ದಿನಗಣನೆ ಮಾಡುವಂತಾಯಿತು. ಈಗ ಆ ದಿನ ಬಂದಿದೆ. ಈಗಾಗಲೇ KC Venugopal ಮತ್ತು ಸುರ್ಜೇವಾಲಾ ಅವರ ಮೂಲಕ ರಾಹುಲ್ ಗಾಂಧಿಗೆ ಸಂದೇಶ ತಲುಪಿಸಿ ಕೊಟ್ಟ ಮಾತು ಉಳಿಸಿಕೊಳ್ಳಿ ಎಂದು ಒತ್ತಡ ಹೇರಲಾಗುತ್ತಿದೆ. DK Suresh ಬೆಂಕಿ ಮಾತಿಗೆ ರಾಹುಲ್ ಗಪ್ಚುಪ್ಪಾಗಿದ್ದಾರೆ ಎಂಬ ಮಾತಿದೆ. ಇನ್ನು ಉಳಿದಿದ್ದು ಸೋನಿಯಾ ಗಾಂಧಿ. ಅವರ ಬಗ್ಗೆ ಭರವಸೆ ಇಟ್ಟಿರುವ DK ಬ್ರದರ್ಸ್ಗೆ ಅಧಿನಾಯಕಿಯನ್ನು ಮುಖಾಮುಖಿಯಾಗುವ ಅವಕಾಶ ಸಿಗುತ್ತಿಲ್ಲ. ಬಿಹಾರ ಚುನಾವಣೆ ಮುಗಿಯಲಿ ಎಂಬ ಕಾರಣ ನೀಡಿ ಭೇಟಿಗೆ ಬಂದ DKಶಿಯನ್ನು ವಾಪಸ್ ಕಳುಹಿಸಲಾಗಿದೆ. ನವೆಂಬರ್ ಮಧ್ಯಭಾಗದ ನಂತರ ಮಾತುಕತೆಗಳು ಆರಂಭವಾಗಲಿವೆ. ಈ ಮಾತುಕತೆಯಲ್ಲಿ ತಮಗೆ ಹಿನ್ನಡೆಯಾಗೋದು ಖಚಿತವಾದರೆ ರಕ್ತಗತ ರೆಬಲ್ ಗುಣದ DK Suresh ಯಾರೂ ನಿರೀಕ್ಷಿಸದ ಬ್ರಹ್ಮಾಸ್ತ್ರ ಕೈಗೆತ್ತಿಕೊಳ್ಳಲಿದ್ದಾರೆ. ಯಾವುದು ಆ ಬ್ರಹ್ಮಾಸ್ತ್ರ? Don't care ವ್ಯಕ್ತಿತ್ವದ DK Suresh ಸೈಲೆಂಟಾಗಿ ಸಹನೆಯಿಂದ ವರ್ತಿಸುತ್ತಿರುವುದರ ಹಿಂದಿನ ಸೀಕ್ರೆಟ್ ಏನು? ತಿಳಿಯೋಣ ಬನ್ನಿ. ಸ್ನೇಹಿತರೆ, ಎಲ್ಲರಿಗೂ ತಿಳಿದಂತೆ ಸಿದ್ದರಾಮಯ್ಯ ಅವರೇ ಪೂರ್ಣಾವಧಿಗೂ ಮುಖ್ಯಮಂತ್ರಿಯಾಗಿರಲಿ ಎಂದು ಬಯಸಿರುವ ಸಿಎಂ ಪಡೆ ತಮ್ಮ ನಾಯಕನನ್ನು ಅದೇ ಸ್ಥಾನದಲ್ಲಿ ಉಳಿಸಿಕೊಳ್ಳಲು ನಾನಾ ತಂತ್ರಗಳನ್ನು ಹೆಣೆದು ಹೈಕಮಾಂಡ್ ಮೇಲೆ ಒತ್ತಡ ಹೇರುತ್ತಿದೆ. ದಲಿತ ಮುಖ್ಯಮಂತ್ರಿ ಅಸ್ತ್ರವೂ ಇದರಲ್ಲೊಂದು. ಸಿದ್ದರಾಮಯ್ಯ ಅವರು 5 ವರ್ಷವೂ ಸಿಎಂ ಆಗಿರಲಿ, ಯಾವುದೇ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಬೇಡ. ಒಂದೊಮ್ಮೆ ಬದಲಾವಣೆ ಮಾಡುವುದೇ ಆದರೆ DK Shivakumar ಅವರಿಗೆ ಅಧಿಕಾರ ಹಸ್ತಾಂತರ ಆಗುವುದನ್ನು ನಾವು ಯಾವ ಕಾರಣಕ್ಕೂ ಸಹಿಸುವುದಿಲ್ಲ. ಶಾಸಕರ ಬಹುಮತವೂ ಈ ಅಭಿಪ್ರಾಯದ ಪರ ಇರುವುದರಿಂದ ಸಿದ್ದು ನಾಯಕತ್ವ ಮುಂದುವರಿಯಬೇಕು, ಇಲ್ಲವೇ ದಲಿತ ನಾಯಕರೊಬ್ಬರನ್ನು ಮುಖ್ಯಮಂತ್ರಿ ಮಾಡಬೇಕು. ಸ್ವಾತಂತ್ರ್ಯ ಬಂದಾಗಿನಿಂದ ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರು, ಹಿಂದುಳಿದ ವರ್ಗದವರು ಅನೇಕ ಸಲ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವರು ರಾಜ್ಯ ಆಳಿರುವುದಕ್ಕೆ ನಮ್ಮ ವಿರೋಧವಿಲ್ಲ. ಆದರೆ ಈವರೆಗೂ ದಲಿತರಿಗೆ ರಾಜ್ಯದ ನಾಯಕತ್ವ ಸಿಕ್ಕಿಲ್ಲ. ಹೀಗಿರುವಾಗ ದಲಿತ ವ್ಯಕ್ತಿಯನ್ನು ಸಿಎಂ ಮಾಡಿದರೆ ಇದಕ್ಕೆ ಸಹಜವಾಗಿಯೇ ಎಲ್ಲರ ಒಪ್ಪಿಗೆ ಸಿಗುತ್ತದೆ. ನಾಯಕತ್ವ ಬದಲಿಸುವುದೇ ಆದರೆ ಈ ಪ್ರಸ್ತಾವನೆಯನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಇಲ್ಲವೇ ಸಂಪುಟ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಸೀಮಿತವಾಗಬೇಕು ಎಂಬುದು ಸಿದ್ದು ಬಣದ ಕಟ್ಟಾಳುಗಳ ಒತ್ತಾಯ. ಈಗ ಅಣ್ಣನ ಪರ ನೇರ ಅಖಾಡಕ್ಕಿಳಿದಿರುವ DK Suresh CM ಬಣದ ಇದೇ ಅಸ್ತ್ರವನ್ನು ತಿರುಗುಬಾಣ ಮಾಡಲು ಹೊರಟಿದ್ದಾರೆ.
ನಮಗೆ 2.5 ವರ್ಷಗಳ ಹಿಂದೆ ಕೊಟ್ಟ ಮಾತಿನಂತೆ ಹೈಕಮಾಂಡ್ ನಡೆದುಕೊಳ್ಳಬೇಕು. ನಾನು ಮತ್ತು ನನ್ನ ಸಹೋದರ ಪಕ್ಷಕ್ಕಾಗಿ ತನು ಮನ ಧನ ಅರ್ಪಿಸಿ ಕೆಲಸ ಮಾಡಿರುವುದಷ್ಟೇ ಅಲ್ಲ, ಜೀವ ಒತ್ತೆ ಇಟ್ಟು ಕೇಂದ್ರದ ಬಿಜೆಪಿ ಸರ್ಕಾರದ ಎಲ್ಲ ಒತ್ತಡ ಸಹಿಸಿಕೊಂಡಿದ್ದೇವೆ. ಅನೇಕ ಹಿಂಸೆ ಕಿರುಕುಳ ಅನುಭವಿಸಿ ಪಕ್ಷಕ್ಕೆ ಹೆಗಲು ಕೊಟ್ಟಿದ್ದೇವೆ. ನಾವು ಅನುಭವಿಸಿರುವ ಎಲ್ಲ ಕಷ್ಟ ನಷ್ಟಗಳಿಗೂ ಪಕ್ಷದ ಪರ ಬಂಡೆಗಲ್ಲಿನಂತೆ ನಿಂತಿದ್ದೇ ಕಾರಣ. 2023ರಲ್ಲಿ ಕರ್ನಾಟಕದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲು ನಮ್ಮ ಕೊಡುಗೆಯೇ ದೊಡ್ಡದು. ಇದನ್ನೆಲ್ಲ ನೋಡಿಯೇ ನಮಗೆ ಅಂದು ಅಧಿಕಾರ ಹಂಚಿಕೆಯ ವಾಗ್ದಾನ ಕೊಟ್ಟಿದ್ದೀರಿ. ಕೊಟ್ಟ ವಚನದಂತೆ ಡಿ.ಕೆ. ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಿ ಎಂದು ವರಿಷ್ಠರಿಗೆ ಬಂಡೆ ಬ್ರದರ್ ಒತ್ತಾಯಿಸುತ್ತಿದ್ದಾರೆ. ಅದಾಗದಿದ್ದರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ರಾಜ್ಯ ರಾಜಕೀಯಕ್ಕೆ ವಾಪಸ್ ಕಳುಹಿಸಿ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು. ಜೀವನವಿಡೀ ಪಕ್ಷಕ್ಕಾಗಿ ದುಡಿದಿರುವ ಹಿರಿಯ ನಾಯಕನಿಗೆ ಅವಕಾಶ ನೀಡಬೇಕು ಎಂಬುದು ಡಿ.ಕೆ. ಸುರೇಶ್ ಎಸೆಯುತ್ತಿರುವ ದಾಳ ಎನ್ನಲಾಗಿದೆ. ಖರ್ಗೆ ಅಸ್ತ್ರ ಪ್ರಯೋಗ ಮಾಡಿದರೆ ಸಿಎಂ ಉತ್ತರಾಧಿಕಾರ ಪಡೆಯಲು ಆ ಬಣದಲ್ಲಿರುವ ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರ್ ಮತ್ತಿತರರಿಗೂ ತಿರುಗೇಟು ಕೊಟ್ಟಂತಾಗುತ್ತದೆ. ಖರ್ಗೆ ಅವರನ್ನು ಸಿಎಂ ಮಾಡಲು ಹೈಕಮಾಂಡ್ ಒಪ್ಪಿದ್ದೇ ಆದರೆ ಸಿದ್ದರಾಮಯ್ಯ ಅವರ ಅಧಿಕಾರವನ್ನು ಕಸಿದಂತಾಗುತ್ತದೆ. ಹುದ್ದೆ ಕಳೆದುಕೊಂಡ ಅವರ ಪ್ರಭಾವ ಕುಸಿದು ರಾಜ್ಯ ರಾಜಕೀಯದ ಸಮೀಕರಣವೇ ಬದಲಾಗುತ್ತದೆ. 2028ರ ಚುನಾವಣೆಗೆ ಡಿಕೆಶಿಗೆ ಪ್ರಶ್ನಾತೀತ ನಾಯಕತ್ವ ದಕ್ಕುತ್ತದೆ ಎಂಬುದು DK Suresh master game plan ಎನ್ನಲಾಗುತ್ತಿದೆ. ಆಕ್ರಮಣಕಾರಿ ಆಟಕ್ಕಿಳಿಯದೆ ತಾಳ್ಮೆಯಿಂದ ಕಾರ್ಯ ಗೆಲ್ಲುವುದಕ್ಕಾಗಿಯೇ ಡಿಕೆ ಸುರೇಶ್ ತಮ್ಮೆದುರೇ ನಡೆದ ಅಧಿಕಾರ ಹಂಚಿಕೆ ಒಪ್ಪಂದ, ತಮಗೆ ವರಿಷ್ಠರು ನೀಡಿದ ವಾಗ್ದಾನದ ಬಗ್ಗೆಯೂ ಚಕಾರ ಎತ್ತದೆ ಎದುರಾಳಿಗಳ ಎಲ್ಲ ತಂತ್ರ ಕುತಂತ್ರಗಳ ನಡೆಗಳನ್ನು ಸಹಿಸುತ್ತಿದ್ದಾರೆ. ವರಿಷ್ಠರು ಕೊಟ್ಟ ಮಾತು ಮರೆತು ತಮ್ಮನ್ನು ನಿರ್ಲಕ್ಷಿಸಿದರೆ ಯಾವ ಹಾದಿ ಹಿಡಿಯಬೇಕು ಎಂಬುದನ್ನು ತಮ್ಮ ಬಣದ ಶಾಸಕರೊಂದಿಗೆ ಚರ್ಚಿಸುತ್ತಿದ್ದಾರೆ ಎನ್ನುತ್ತವೆ ಮೂಲಗಳು. ಅದೇನೇ ಇರಲಿ, ಒಟ್ಟಾರೆ ರಾಜ್ಯ ರಾಜಕಾರಣ ನವೆಂಬರ್ ನಂತರ ಮಗ್ಗುಲು ಬದಲಿಸುವುದಂತೂ ನಿಶ್ಚಿತ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.